ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ ಸೊನ್ನೆ ಸೊನ್ನೆ. ಆಯನೂರು ಸಮುದಾಯ ಆರೋಗ್ಯ ಕೇಂದ್ರದ ಸಮಸ್ಯೆಗಳನ್ನು ಪರಿಹರಿಸಿ ಆರೋಗ್ಯ ಕೇಂದ್ರದಲ್ಲಿ ಉತ್ತಮ ವೈದ್ಯಕೀಯ ಚಿಕಿತ್ಸಾ ವ್ಯವಸ್ಥೆಯನ್ನ ಕಲ್ಪಿಸುವಂತೆ ಆಗ್ರಹಿಸಿ ಆಯನೂರಿನ ಸ್ತ್ರೀ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಪ್ರತಿಭಟನೆ ನಡೆಸಿತು. ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಸ್ತ್ರೀ ಬಂಧು ಸ್ವಸಹಾಯ ಸಂಘದ ಪ್ರತಿಭಟನಾಕಾರರು, ಆಯನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವಿದ್ದು, ಇಲ್ಲಿ ಮಧ್ಯಾಹ್ನದ ನಂತರ ಮತ್ತು ರಾತ್ರಿ ವೇಳೆಯಲ್ಲಿ ವೈದ್ಯಾಧಿಕಾರಿಗಳು ಲಭ್ಯವಿಲ್ಲದ ಕಾರಣ ಗರ್ಭಿಣಿ ಬಾಣಂತಿಯರು ಆರೋಗ್ಯ ಸೇವೆಗಾಗಿ ನಗರ ಪ್ರದೇಶಕ್ಕೆ ತೆರಳುತ್ತಿದ್ದಾರೆ. ತುರ್ತು ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳು ಇಲ್ಲದ ಕಾರಣ ಸಕಾಲಕ್ಕೆ ಸೇವೆ ದೊರಕದೆ ಪ್ರಾಣಹಾನಿಯಾಗುವ ಸಂಭವ ಇರೋದ್ರಿಂದ ಆರೋಗ್ಯ ಕೇಂದ್ರದಲ್ಲಿ ಪೂರ್ಣ ಪ್ರಮಾಣದ ವೈದ್ಯಕೀಯ ಸೇವೆಯನ್ನು ದೊರಕಿಸಿಕೊಡಬೇಕೆಂದು ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು.
ನಮಸ್ಕಾರ ಸರ್, ನಾವು ಆಯನೂರು ಸ್ತ್ರೀ ಬಂಧು ಒಕ್ಕೂಟದಿಂದ ಬಂದಿದ್ದೀವಿ. ನಮ್ಮ ನಮ್ಮ ಸುತ್ತಮುತ್ತ ಹಳ್ಳಿಗೆಲ್ಲ ನಾ ಇಲ್ಲಿ ಒಂದು ಒಂದೇ ಆಸ್ಪತ್ರೆ ಇತ್ತು, ಸಮುದಾಯ ಕೇಂದ್ರ ಆಯನೂರು ಅಂತ ಹೇಳಿ. ಈಗ ಒಂದು ಕಳೆದ ಒಂದು ಹತ್ತು ವರ್ಷದ ಹಿಂದ್ಗಡೆ ನಮಗೆ ಒಂದು ಡೆಲಿವರಿಗಾಗಲಿ ಏನೇ ಒಂದು ತುರ್ತು ಸಮಸ್ಯೆಗಾದರೂ ಡಾಕ್ಟ್ರುಗಳು ಅಲ್ಲಿ ಯಾವಾಗಲೂ ಇರ್ತಿದ್ರು. ಈಗ ಒಂದು ನಾಲ್ಕೈದು ವರ್ಷದ ಈ ಕಡೆ ಏನೇ ಒಂದಾದರೂ ಶಿವಮೊಗ್ಗಕ್ಕೆ ಹೋಗಿ, ಮೆಗಾನಿಗೆ ಹೋಗಿ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಒಂದು ಎಮರ್ಜೆನ್ಸಿ ಅಂದರೆ ಬರೋಕ್ಕೆ ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ತುಂಬ ಕಷ್ಟ ಆಗ್ತಿದೆ. ನಾವು ಒಂದು ನಾಲ್ಕೈದು ವರ್ಷದ ಹಿಂದ್ಗಡೆ ನಾವು ರಿಪ್ಪನ್ಪೇಟೆ, ಹೊಸನಗರ ಅಲ್ಲಿಂದೆಲ್ಲ ಕರೆಸ್ತಿದ್ವಿ. ನಮ್ಮೂರು ಆಯನೂರು ಆಸ್ಪತ್ರೆಯಲ್ಲಿ ಯಾವುದೇ ಖಾಸಗಿ ಆಸ್ಪತ್ರೆಗೂ ನಮ್ಮ ಆಸ್ಪತ್ರೆ ಕಡಿಮೆ ಇಲ್ಲ, ಬನ್ನಿ ಅಂತ ಹೇಳಿ ನಾವು ಕರ್ಕೊಂಬಂದು ಇಲ್ಲಿ ಡೆಲಿವರಿ ಆಗಲಿ ಏನೇ ಒಂದಾಗಲಿ ಇಲ್ಲಿ ಮಾಡಿ ಕಳಿಸ್ತಾ ಇದ್ವಿ ಕಳಿಸ್ತಾ ಇದ್ವಿ. ಈಗ ಡಾಕ್ಟ್ರುಗಳೇ ಇಲ್ಲ. ರಾತ್ರಿ ಹೊತ್ತು ಏನೇ ಒಂದು ತುರ್ತು ಸಮ್ ಇದು ಹೋದ್ರೂ ಹೋಗ್ರಿ ಶಿವಮೊಗ್ಗ ಹೋಗ್ರಿ, ಇಲ್ಲಿಲ್ಲ ಅಂತ ಹೇಳಿ ಬರೆದು ಕೊಟ್ಟು ಕಳಿಸ್ತಾ ಇದ್ದಾರೆ. ಈಗ ಕಳೆದ ಸಭೆ ಗ್ರಾಮ ಸಭೆಯಲ್ಲಿ ಸತ ಇದ್ರ ಬಗ್ಗೆ ಚರ್ಚೆ ಆಯಿತು. ಯಾವುದೇ ಒಂದು ಕ ಡಾಕ್ಟ್ರುಗಳು ಬರ್ತಾ ಇಲ್ಲ. ಈಗ ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿ ಒಂದು ಈಗ ಡಿ ಸಿ ಆಫೀಸಿಗೆ ಒಂದು ಲೆಟ್ರ್ ಮನವಿ ಕೊಡೋಣ ಅಂತ ಹೇಳಿ ಬಂದಿದ್ದೀವಿ ಸರ್.
ಈಗ ಒಂದು ವರ್ಷದ ಹಿಂದ್ಗಡೆಯಿಂದನೇ ಆಗ್ತಾಯಿದೆ ಸರ್. ವರ್ಷದಿಂದನೂ ಒಂದು ವರ್ಷ ಎರಡು ವರ್ಷದ ಆ ಕಡೆಯಿಂದನೇ ಡಾಕ್ಟ್ರುಗಳಿಲ್ಲ. ಮ ಮೇನ್ ಹೇಳಬೇಕಂದ್ರೆ ಹೆರಿಗೆಗೆ ವ- ವ- ಇದಿಲ್ವ ಸರ್ ಇಲ್ಲಿ, ಹೆರಿಗೆ ವ್ಯವಸ್ಥೆ ಇಲ್ಲ ಸರ್ ಇಲ್ಲಿ.